ಸಾಕ್ರೆಟಿಸ್ ಅಂತ ಇದ್ರು. ಸಾಕ್ರೆಟಿಸ್ ಅವರು ಎಂದೂ ಮಾತಾಡಿದರೆ ಯಾವಾಗಲೂ ಮಾತಾಡ್ತಾನೆ ಇದ್ದ ಮನುಷ್ಯ. ರಾತ್ರಿಯೇನು ಹಗಲೇನು ಮಾತು ಬಹಳ. ಆದರೆ ಒಂದು ಸಲವೂ ಅವ ಜಗಳದ ಮಾತಾಡಿರಲಿಲ್ಲ. ಇದೆಂಥ ಅದ್ಭುತ ಇರಬೇಕು. ಅವಾಗ ಅವರ ಶಿಷ್ಯರು ಒಂದು ಪ್ರಶ್ನೆ ಕೇಳಿದರು, ಗುರುಗಳೇ, ನಾವು ಏನಾರೇ ಮಾತನಾಡಿ ಬಿಟ್ಟರೆ ಸಮಸ್ಯೆ ನಿರ್ಮಾಣ ಆಗ್ತದೆ, ಅದಕ್ಕೆ ಏನು ಮಾಡೋಣ ಅಂತ ಕೇಳಿದರು. ಅವಾಗ ಅವರು ಹೇಳಿದರು, ಮಾತ ಆಡಬೇಕು, ಆದರೆ ಮೌನ ಮುರಿಬಾರ್ದು ಅಂದರು. ಎಷ್ಟು ವಿಚಿತ್ರ ಇದು. ಮೌನ ಮುರಿಬಾರ್ದು, ಮಾತು ಆಡ್ತಾ ಇರಬೇಕು. ಅಂದ್ರೆ ಮೌನಕ್ಕೆ ಭಂಗ ಬರದಂಗೆ ಮಾತುಗಳಿರಬೇಕು, ಮೌನ ಕೆಡಬಾರ್ದು. ಮೌನ ಯಾವಾಗ ಕೆಡ್ತದಂದ್ರೆ ಮಾತು ಕೆಟ್ಟು ಅಂದ್ರೆ ಮೌನ ಕೆಡ್ತದೆ. ಮಾತು ಕೆಟ್ಟು ಅಂತ ಹೆಂಗೆ ಗೊತ್ತು ಮಾಡಿಕೊಳ್ಳೋದು ಅಂತ ಶಿಷ್ಯರು ಪ್ರಶ್ನೆ ಕೇಳಿದರು. ಅವರು ಹೇಳಿದರು, ನೋಡು, ಮಾತನಾಡುವ ಮುಂಚೆ ಮೂರು ಪ್ರಶ್ನೆ ಕೇಳು. ಆ ಪ್ರಶ್ನೆಗೆ ಸರಿಯಾದ ಉತ್ತರ ಬಂತು ಅಂದ್ರೆ, ಸರಿ ಅಂತ ಉತ್ತರ ಬಂದರೆ ಮಾತಾಡು. ಮೂರು ಪ್ರಶ್ನೆ ಕೇಳು, ನೋಡು, ಇದನ್ನು ಪ್ರಯೋಗ ಮಾಡು, ಜೀವನ ಬದಲಾಗಿ ಬಿಡ್ತದ ಅಂದ ಸಾಕ್ರೆಟಿಸ್. ಏನು ಮೂರು ಪ್ರಶ್ನೆ? ಮೊದಲನೇದ ಹೇಳ್ತಾನೆ, ನೋಡು, ಕೇಳ್ಕೋ, ನಾನು ಮಾತನಾಡೋದು ಸತ್ಯವೋ ಅಸತ್ಯವೋ ಕೇಳು. ಸತ್ಯ ಇತ್ತು ಅಂದರೆ ಮಾಡು, ಆತ ಮಾತನಾಡು. ಸತ್ಯ ಇಲ್ಲ ಅನ್ನಿಸ್ತು ಅಂದರೆ ಮೌನಿರು, ಮೌನಿರು. ಮೌನವೂ ಸರಿ, ಮಾತು ಸರಿ. ಇದು ಒಂದನೇ ಪ್ರಶ್ನೆ, ಇದಕ್ಕೆ ಒಂದನೇ ಉತ್ತರ ಸರಿ ಅಂತ ಇರಬೇಕು. ಆ ಬಳಿಕ ಎರಡನೇ ಪ್ರಶ್ನೆ ಕೇಳ್ದ, ಮಾತನಾಡೋದು ಅದೇನದ ಉಪಯುಕ್ತವೋ ನಿರುಪಯುಕ್ತವೋ? ನೀ ಏನು ಹೇಳಬೇಕಂತ ಮಾಡಿದೆ ಅದು ನಿನಗೆ ಉಪಯೋಗವೋ ಇನ್ನೊಬ್ಬರಿಗೆ ಉಪಯೋಗವೋ ಅದನ್ನೋ ಇಲ್ಲೋ ಕೇಳ್ಕೋ. ಅದು ನಿರುಪಯುಕ್ತ ಅಂತ ನಿನಗೆ ಅನಿಸ್ತು ಅಂದರೆ, ಉತ್ತರ ಇತ್ತು ಅಂದರೆ ಮಾತನಾಡಬೇಡ, ಮೌನವಾಗಿರು. ಉಪಯುಕ್ತ ಅಂದರೆ ಮಾತನಾಡು, ಅದು ಮೌನವನ್ನು ಕೆಡಿಸೋದಿಲ್ಲ. ಇದು ಎರಡು. ಆ ಬಳಿಕ ಮೂರನೇ ಪ್ರಶ್ನೆ ಕೇಳು, ನೀನು ಆಡುವ ಮಾತು ಅದು ಮಧುರನೋ ಅಥವಾ ಮಧುರ ಅಲ್ಲವೋ ಕೇಳ್ಕೋ. Is it pleasant or unpleasant?
ಕೇಳ್ಕೋ. If the answer is affirmative, then say it. If not, be silent. ಸುಮ್ಮನೆ ಕೇಳ್ಕೋ, ನಾನು ಆಡೋದು ಸಂತೋಷದಾಯಕ ಅದನೋ ಇಲ್ಲವೋ. ನನಗೆ ಸಂತೋಷ ಇರಬೇಕು, ಇನ್ನೊಬ್ಬರಿಗೆ ಸಂತೋಷ ಇರಬೇಕು, ಹಂಗೆ ಅದನ ಇಲ್ಲ ಕೇಳ್ಕೋ. ಅದು ಅದ ಅಂತ ಅನಿಸ್ತು ಅಂದರೆ ಮಾತಾಡು. ಆವಾಗ ಮೌನನೂ ಕೆಡೋದಿಲ್ಲ, ಮನಸ್ಸಿನ ಶಾಂತಿ ಕೆಡೋದಿಲ್ಲ. ಆ ಬಳಿಕ ಮಾತು ಆಡಿರ್ತಿ, ಅದು ಜಗತ್ತನ್ನು ಸುಂದರಗೊಳಿಸ್ತದೆ, ಜಗತ್ತಿನಲ್ಲಿ ಬೆಳಕನ್ನು ಚೆಲ್ತದೆ, ಜಗತ್ತನ್ನು ಅದ್ಭುತಗೊಳಿಸ್ತದೆ. ಮಾಡು, ಮಾತನಾಡು, ಆದರೆ ಓಂಕಾರದ ಹಿನ್ನೆಲೆಯಲ್ಲಿ ಮಾತನಾಡು, ಮೌನದ ಹಿನ್ನೆಲೆಯಲ್ಲಿ ಮಾತನಾಡು. ಎಷ್ಟು ಚಂದ ಸಾಕ್ರೆಟಿಸ್ ಹೇಳ್ತಿದ್ದ. ಅವನ ಹೆಂಡತಿ ಬೈತಿದ್ಲು, ಅವನ ಹೆಂಡತಿ ಬೈತಿದ್ಲು, ಬಹಳ ಬಹಳ ಬೈತಿದ್ಲು, ಝಾಂತಿಫಿ ಅಂತ ಆತನ ಹೆಂಡತಿ. ಆದರೆ ಆತನ ಹೆಂಡತಿ ಹಿಂಗೆ ಬೈತಾ ಇರಬೇಕು, ಶಿಷ್ಯರೆಲ್ಲ ನಿಂತಿರಬೇಕು, ಕೂತಿರಬೇಕು, ಅವ ಹೇಳ್ತಿರಬೇಕು, ಹೆಂಡತಿ ಬಂದು ವಿಪರೀತ ಬೈತಾ ಇರಬೇಕು. ಆದರೆ ಸಾಕ್ರೆಟಿಸನ ಮುಖದ ಮೇಲೆ ಒಂದಿಷ್ಟು ಬದಲಾವಣೆ ಆಗ್ತದೆ. ಅದಕ್ಕೆ ಶಿಷ್ಯರೇ ಕೇಳ್ತಾರೆ, ಏನು ಮಹಾನುಭಾವರೇ, ಇಷ್ಟೆಲ್ಲ ಬೈಗಳ ಬೈತಾ ಇದ್ದಾರೆ ನಮ್ಮ ಎದುರಿಗೆ, ನಿಮ್ಮ ಹೆಂಡತಿ ಬೈತಾರೆ, ಉಳಿದವರಾದರೆ ಸರಿ, ನಿಮ್ಮ ಹೆಂಡತಿ ಬೈತಾರೆ, ಏನಿದು, ನೀವು ಇಷ್ಟು ದೊಡ್ಡವರು, ನಿಮ್ಮ ಹೆಂಡತಿ ಬೈತಾಳಲ್ಲ. ಆವಾಗ ಅವರು ಹೇಳಿದರು, ಬಹಳ ಚಂದ ಹೇಳಿದರು, ನಾನು ಒಂದು ಫಿಲ್ಟರ್ ಇಟ್ಟುಕೊಂಡೇನೆ ಅಷ್ಟು ಮನಸ್ಸಿನ, ಅದು ತಾನೇ ನಿರ್ಣಯ ಮಾಡಿ ಯಾವುದನ್ನು ಒಳಗೆ ಬಿಡಬೇಕೋ ಯಾವುದನ್ನು ಹೊರಗಿಡಬೇಕೋ ತಾನೇ ನಿರ್ಣಯಿಸಿ ಒಳಗೆ ಬಿಟ್ಟು ಬಿಡ್ತದೆ ಅಷ್ಟೇ. ಅವು ಬಂದು ಮುಟ್ಟೇ ಇಲ್ಲ ನನಗೆ, ಸುಮ್ಮನೆ ತೇಲಿ ಹೋಗ್ಯಾವ. ಎಲ್ಲಿಗೆ ಇಳಿದರೆ ಮನಸ್ಸು ಕೆಡ್ತದೆ, ಆ ಮಹಾ ಮೌನಕ್ಕದ ಇಳದೇ ಇಲ್ಲ, ಇಳದೇ ಇಲ್ಲ. ಕಿವಿ ತಕ ಬರ್ತಾವ, ಮನಸ್ಸಿನಾಗ ಸರ್ದಾಡ್ತಾವ, ಆ ಬಳಿಕ ಮರೆಯಾಗಿ ಹೋಗ್ತಾವ, ಅದ್ರ ಒಳಗೆ ಇಳದಿಲ್ಲ. ನಾವು ಏನು ಮಾಡಬೇಕು ಅಂದ್ರೆ ಜನತೆಯ ಮುಖ ಬಂದ್ ಮಾಡೋದಲ್ಲ, ನಮ್ಮ ಒಳಗೆ ಇಳಿಲಾರ್ದಂಗೆ ಮಾಡ್ಕೊಳ್ಳೋದಷ್ಟೇ. ಕೇಳಬಾರ್ದಂತಲ್ಲ, ಕೇಳಬೇಕು. ಮನಸ್ಸಿನಲ್ಲಿ ಅವು ಮೂಡಬಾರ್ದಂತಲ್ಲ, ಮೂಡಬೇಕು. ಆದರೆ ಒಳಗಿಳಿಬಾರ್ದಷ್ಟೇ, ಒಳಗಿಳಿಬಾರ್ದಷ್ಟೆ. ಮಾತು ಅದ್ಭುತವಾಗಿರ್ತದೆ. ಅಂಥ ಮಾತು ಜಗತ್ತನ್ನು ರೂಪಿಸ್ತದೆ, ಕೆಡಕ ಒಳ್ಳೆಯದು ಎರಡನ್ನು ನಿರ್ಧರಿಸ್ತದೆ ಅಂಥ ಮಾತು ಅದು. ಅದಕ್ಕೆ ಮಂತ್ರ ಅಂತ ಕರೆದರು, ಮಂತ್ರ ಅಂತ ಕರೆದರು. ಬಸವಣ್ಣವ್ರು ಹೇಳ್ತಾರೆ, ನಿಮ್ಮ ನಾಮಕ್ಕ ಅಂಜುತ್ತಾವ ಎಲ್ಲ.
ಕಾನನ ವಂಜುವುದು ಬೇಗೆಗೆ ಅಂದಿಲ್ಲ, ಕಾನನ ಅಂಜುವುದು ಬೇಗೆಗೆ, ಕರಿ ಅಂಜುವುದು ಅಂಕುಶಕ್ಕ ಅಲ್ಲ, ಗಿರಿ ಅಂಜೋದು ಕುಲುಶಕ್ಕ, ಕಾನನ ಅಂಜೋದು ಬೆಂಕಿಗೆ. ಕೂಡಲ ಸಂಗಮದೇವ ನಿಮ್ಮ ನಾಮಕ್ಕ ಇವೆಲ್ಲ ಅಂಜುತ್ತಾವ. ಪಂಚಮಹಾ ಅಲ್ಲ, ಪಂಚಮಹಾ ಪಾಪಗಳು ಅಂಜ್ತಾವ. ನಾಮ ಅಷ್ಟು ಅದ್ಭುತವಾದದ್ದು. ಹೆಂಗೆ ಬೆಂಕಿಗೆ ಅರಣ್ಯವೇ ಅಂಜಿ ಹೋಗ್ತದೆ, ನಡಿಗೆ ಬಿಡ್ತದೆ, ಹಂಗ ನಾಮಕ್ಕೆ ಎಲ್ಲವೂ ಅನ್ಸ್ತಾವ. ಇಂಥ ನಾಮ ನನ್ನ ಮನಸ್ಸಿನಾಗ ಸುಮ್ಮನೆ ಹಿಂಗಿಟ್ಟು ಸುಳಿಲಿ. ಏನಾದರೂ ಸುಳಿಯೋದಕ್ಕಿಂತ ಒಂದಿಷ್ಟು ಓಂಕಾರ ಸುಳಿಲಿ. ಇದರಾಗ ಯಾವ ದೇವತಾ ಇಲ್ಲ, ಓಂಕಾರದಾಗ ಯಾವ ದೇವತಾ ಇಲ್ಲ, ಎಲ್ಲ ದೇವತೆನೂ ಅದಾವ ಅಷ್ಟೆ. ಯಾವ ಮಂತ್ರ ಅದ ಏನಾಯಿತು, ಓಂಕಾರ ಸುರು. ಅದು ಮೌನವಾಗಿಯೇ ಇರಬಹುದು ಅಥವಾ ವ್ಯಕ್ತವಾಗಿ ಇರಬಹುದು. ಎಲ್ಲ ಮಂತ್ರಗಳ ಹಿಂದೆ ಒಂದಿಷ್ಟು ಓಂಕಾರ, ಅದು ಧರ್ಮ ರೂಪದಲ್ಲಿರ್ತದೆ. ವಾಗ್ರೂಪ ಧರ್ಮ ಅದು, ಅದು ಇರಬೇಕು. ಶಿವ ಅಂದರೂ ಓಂಕಾರ ಹಿಂದೆ, ನಾರಾಯಣ ಅಂದರೂ ಓಂಕಾರ ಹಿಂದೆ, ಅರಿಹಂತ ಅಂದರೂ ಓಂಕಾರ ಹಿಂದೆ, ಬುದ್ಧಂ ಅಂದರೂ ಓಂಕಾರ ಹಿಂದೆ. ಇಲ್ಲಿ ಕೆಲವರು ಅನ್ನೋದಿಲ್ಲ ಅಂತ ಇಟ್ಟುಕೊಳ್ಳಿ, ಅಲ್ಲಿ ಮಹಾ ಮೌನ ರೂಪ ಓಂಕಾರ. ಓಂಕಾರ ಇಲ್ಲದೆ ಇದ್ದರೆ ನಾದವೇ ಇಲ್ಲ, ನಾದ ಇಲ್ಲ ಅಂದರೆ ಮಂತ್ರ ಇಲ್ಲ. ಎಂಥ ಅದ್ಭುತವಾದಂಥದ್ದು ಓಂ ಓಂ. ಪಾಶ್ಚಿಮಾತ್ಯರಲ್ಲಿ ಒಬ್ಬ ಬಹಳ ದೊಡ್ಡ ಶಾಸ್ತ್ರಜ್ಞ, ಆತ ಒಂದು ಸುಂದರ ಮಾತನ್ನಾಡ್ತಾನೆ ಈ ಮಂತ್ರಗಳ ಬಗ್ಗೆ, ಬಹಳ ಅದ್ಭುತ ಮಾತನ್ನು ಆಡ್ತಾನೆ. ಆತ ಹೇಳ್ತಾನೆ, ಭಾರತೀಯರು ಬಹಳಷ್ಟು ಕೊಟ್ಟಿದ್ದಾರೆ ಜಗತ್ತಿಗೆ ಕಾಣಿಕೆಯಾಗಿ, ಅದರಲ್ಲಿ ಅತ್ಯಂತ ಪರಿಣಾಮಕಾರಿಯಾದದ್ದು ಅಂದರೆ ಅಷ್ಟೇ ಸಂಶೋಧನಾತ್ಮಕ ಅಂದರೆ ಓಂಕಾರ. ಓಂಕಾರ ಎಂಥ ಸುಂದರವಾದಂಥ ಕಾಣಿಕೆ ಅದು ಜಗತ್ತಿಗೆ. ಇಂಥ ಓಂಕಾರವನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಬಳಸ್ತೇವೆ, ಅದು ಧರ್ಮ. ಮಾತು ಓಂಕಾರದ ಒಂದೊಂದು ರೂಪಷ್ಟೆ, ಸ್ವರಗಳ ವ್ಯಂಜನಗಳ ಒಂದಿಷ್ಟು ಆಕಾರಗಳಷ್ಟೆ. ಅಂಥ ಮಾತಿನಲ್ಲೂ ಧರ್ಮ, ಮಾತಿನ ಮೂಲದಲ್ಲೂ ಧರ್ಮ.
ಮಾತು ಆಡೋದು, ಬಹಳ ಸುಂದರವಾದ ಮಾತುಗಳನ್ನು ಆಡ್ತಾ ಆಡ್ತಾ ಹೋಗೋದು. ಮಾತನಾಡಲಿಕ್ಕೆ ಬರದೇ ಇದ್ದರೆ ಮೌನವಾಗಿರಬೇಕು ಅಂತ ಸಾಕ್ರೆಟಿಸ್ ನಮ್ಮಲ್ಲಿ ಹೇಳಿದರು. ಹರಿದಾಸ ಅಂತಾಗಿ ಹೋದರು ಒಬ್ಬರು, ಬಹಳ ದೊಡ್ಡ ಸಂಗೀತಜ್ಞರವರು, ಬಹಳ ದೊಡ್ಡ ಸಂತರು ಕೂಡ. ನಿಮ್ಮ ತಾನಸೇನನ ಗುರು ಹರಿದಾಸ. ತಾನಸೇನ ಅಂತ ಅಕ್ಬರ್ ಬಾದಶಹನ ಇದರೊಳಗಿದ್ರಲ್ಲ, ಅಂಥ ತಾನಸೇನ ಯಾರು ಹಾಡ್ತಾ ಇದ್ರ ದೀಪ ಹೊತ್ತವ ಅಂತ ಹೇಳ್ತಿದ್ರೋ ಅಂಥ ತಾನಸೇನನ ಗುರು ಹರಿದಾಸ್. ಹರಿದಾಸನ ಹತ್ತರ ಒಬ್ಬ ಬರ್ತಾನೆ, ಮಹಾನುಭಾವರೇ, ನಾನು ದೇವನನ್ನು ಕಾಣಬೇಕಲ್ಲ, ಈ ಕಣ್ಣಾರೆ ಕಾಣಬೇಕು, ಕಣ್ಣಾರೆ ಕಾಣಬೇಕು, ಸುಮ್ಮನೆ ಕಾಲ್ಪನಿಕಲ್ಲ, ನನ್ನ ಕಣ್ಣೆದರಿಗೆ ಹಂಗೆ ಗೋಚರ ಆಗಬೇಕು, ಅಂಥ ಭಗವಂತನನ್ನು ಕಾಣುವ ಒಂದೇನಾದರೂ ವಿಧಾನ ಇದ್ದ ಹೇಳಿ ಅಂತ ಕೇಳ್ತಾನೆ. ಹರಿದಾಸ ಹೇಳ್ತಾನೆ, ಬಹಳ ಸುಲಭ ವಿಧಾನ. ಏನು? ಹಾಡ್ಕೋತಿರು, ಹಾಡ್ಕೋತಿರು, ದೇವರು ಕುಣ್ಕೋತಿರ್ತಾನಷ್ಟೆ. ಹೊರಗೆ ಕುಣಿಬೇಕಂತೆಲ್ಲದ ನಿನ್ನ ಮನಸ್ಸಿನ ರಂಗದಲ್ಲೇ ಕುಣಿದು ಬಿಡ್ತಾನ. ಹಾಡ್ಕೋತಿರು ಮನುಷ್ಯನೇ, ಹಾಡ್ತಾ ಇರು. ಹೊರಗಲ್ಲದು ಮನಸ್ಸಿನ ಅದ್ಭುತವಾದಂಥ ರಂಗಮಂಚ, ಅದರ ಮೇಲೆ ವಿಶ್ವ ಚಲಿಸಬೇಕು, ಅದರ ಮೇಲೆ ದೇವ ಮೂಡಬೇಕು, ಅದರ ಮೇಲೆ ಶಾಂತಿಯ ಗಾಳಿ ಬೀಸಬೇಕು. ಅದು ಅಂತರಂಗದೊಳಗೆ ರಂಗಮಂಚದ ಮ್ಯಾಲ ನಾದ ಅದು. ಹಾಗೆ ಮಾತು ಸಾಕಾರ, ಸುಂದರ ಮಾತುಗಳನ್ನಾಡೋದೇ ಧರ್ಮ. ಮೃದುವಚನವೇ ಸಕಲ ಜಪಂಗಳಯ್ಯ ತಪಂಗಳಯ್ಯ, ಸದಾಶಿವನ ಒಲುಮೆ ಏನದ ಎಲ್ಲ ಮಾತು. ಇಂಥ ಮಾತಿನೊಳಗೆ ಧರ್ಮ ಮೂಡ್ತದೆ. ಇದು ಧರ್ಮ ಸಾಧನ ಮಾಡಬೇಕು. ಮಾತು ಧರ್ಮ ರೂಪವಾಗಿರಬೇಕು. ಎಷ್ಟು ಚೆನ್ನಾಗಿ ಹೇಳ್ತಾರೆ, ಎಷ್ಟು ಸತ್ಯವಾದ ಮಾತು ಅದು. ಮಾತನ್ನು ಒಂದಿಷ್ಟು ಬಿಟ್ಟು ಬಿಡ್ರಿ, ಏನದ ಜೀವನದಾಗ? ಮಾತು ಎಷ್ಟು ಕೆಲಸ ಮಾಡ್ಯದ, ಕಣ್ಣೆಷ್ಟು ನೋಡಬಲ್ಲದು, ಕಿವಿಯಷ್ಟು ಕೇಳಬಲ್ಲದು, ಆದರೆ ಮಾತು ಎಷ್ಟು ಕೆಲಸ ಮಾಡ್ಯದ. ಜ್ಞಾನವನ್ನೆಲ್ಲ ನಮ್ಮ ಮನಸ್ಸಿನ ಮಧ್ಯ ತಂದು ಇಡ್ತದೆ. ನಾನೀಗ ಹಿಮಾಲಯ ಬೆಟ್ಟ ಅಂದ ಕೂಡಲೇ ನಿಮ್ಮ ಮನಸ್ಸಿನಾಗ ಹಿಮಾಲಯ ಬೆಟ್ಟ ಮೂಡಕ್ಕೆ ಶುರುವಾಗ್ತದೆ. ನಾನೇನು ಕುಂಚ ಬ್ರಷ ಹಿಡ್ದಿಲ್ಲ, ಚಿತ್ರ ಬರೆದಿಲ್ಲ, ಸುಮ್ಮನೆ ಒಂದು ಶಬ್ದ, ಸುಂದರವಾದ ಒಂದು ಶಬ್ದ, ಭೀಮಾ ನದಿ, ಕೃಷ್ಣಾ ನದಿ ಹಿಂಗೆ ಅಂದೆ, ಕಲ್ಯಾಣ ಹಿಂಗಂದೆ, ಮನಸ್ಸಿನಾಗ ಚಿತ್ರ ಮೂಡೇ ಬಿಡ್ತಾವ. ಬರೆದದ್ದು ಯಾವುದು? ಮಾತು.
ಭಗವಂತನ ನೋಡ್ಲಿಕ್ಕಾಗೋದಿಲ್ಲ. ಸುಮ್ಮನೆ ಮಾತು ನಮ್ಮ ಮನಸ್ಸಿನಾಗ ದೇವನನ್ನು ಹಿಡಿದು ಇಡ್ತದೆ. ದೇವರು ಅಂದರೆ ಏನು? ಸುಮ್ಮನೆ ಒಂದಿಷ್ಟು ಮಾತದ, ಬಹಳ ದೊಡ್ಡದು, ಅದೇ ದೇವರು. ಮನಸ್ಸು ದೊಡ್ಡದಾಗ್ತದೆ, ಅದು ದೇವರು. ಮಾತು ಎಷ್ಟು ಅದ್ಭುತ ಕೆಲಸ ಮಾಡ್ತದೆ ಜಗತ್ತಿನಲ್ಲಿ. ನೀವು ಸುಮ್ಮನೆ ನೋಡಿ, ಸಂತರು ಸಮೀಪದಲ್ಲಿ ಒಂಥರ ಪ್ರಶಾಂತಿ. ಕಾರಣ ಏನು ಅಂದರೆ ಏನಲ್ಲ, ನಾದಷ್ಟು ಸೌಮ್ಯ ಶಾಂತ ನಾದ, ಸೌಮ್ಯ ಶಾಂತ ಮಾತು, ಅವು ಜಗತ್ತನ್ನು ಪರಿವರ್ತನೆ ಮಾಡಿಬಿಡ್ತಾವ, ಜಗತ್ತಿಗೆ ಸುಂದರ ರೂಪ ಕೊಡ್ತಾವ, ರೂಪ ಕೊಡ್ತಾವ. ಅಂಥ ಮಾತಿಗೆ ಧರ್ಮ ಅಥವಾ ಧರ್ಮದ ಒಂದು ಅಂಗ, ಧರ್ಮದ ಒಂದು ರೂಪ ಅಂತ ಋಷಿ ಹೇಳಿದ. ಓಜಶ್ಚ ತೇಜಶ್ಚ ಸಹಶ್ಚ ಬಲಂಚ ವಾಕ್ಚ ಧರ್ಮಶ್ಚ. ಅದು ಧರ್ಮ, ವಾಣಿ ಧರ್ಮ. ಅದನ್ನು ನಾವು ಬಳಸಿಕೊಳ್ಳೋದು. ಸುಂದರ ಸುಂದರ ಮಾತುಗಳನ್ನು ನಾವು ಸುಮ್ಮನೆ ಬಳಸೋದು ಅಷ್ಟು, ಸುಮ್ಮನೆ ಒಂದಿಷ್ಟು ಬಳಸೋದು.